Welcome Chennai shopping ಮಾಲ್ಗೆ, welcome Ashadha ಸೇಲ್ಗೆ, welcome come come Chennai shopping ಮಾಲ್ಗೆ, welcome come come Ashadha ಸೇಲ್ಗೆ, come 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 KG sale ಬ್ಯಾಗ್ಗೆ Chennai shopping mall, come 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 super prices, KG sarees, ನಮ್ಮ ಕೆಜಿ ಸೇಲು ನಮ್ಮ ಟಾರ್ಗೆಟ್, ಇದು ಟ್ರೆಂಡಿಂಗು ಸಾರಿ ಸೇಲು ಯಾವ ಫ್ಯಾಷನ್ ಡ್ರೆಸ್ಸಸ್ ಆದ್ರೂ ಆಷಾಢ ಕೆಜಿ ಸೇಲ್ ಬರ್ತಾ ಇತ್ತು. ಚೆನ್ನೈ ಶಾಪಿಂಗ್ ಮಾಲ್ ನಿಮಗಾಗಿ ತಂದ ಇತ್ತು. ನೋಡಿಕೋ, ಕೆಜಿ ಸೇಲ್ ಸ್ವಂತ ಮಾಡಿಕೋ.
ತೆಲಂಗಾಣ, ಆಂಧ್ರ ಮಹಿಳೆಯರ ಫೇವರೆಟ್ ಕೆಜಿ ಸೇಲ್ ಈಗ ನಮ್ಮ ರಾಯಚೂರಿನಲ್ಲಿ. ಕೆಜಿ ಸೀರೆಗಳ ಆರಂಭಿಕ ಬೆಲೆ ಕೇವಲ 150 ರೂಪಾಯಿಗಳು ಮಾತ್ರವೇ. ಚೆನ್ನೈ ಶಾಪಿಂಗ್ ಮಾಲ್ ನಲ್ಲಿ ಕೆಜಿ ಶಾಪಿಂಗ್ ಅಂದ್ರೆ ಶಾಪಿಂಗ್ ಕೆಜಿಗಳಲ್ಲಿ, ಸಂತೋಷ ಟನ್ನುಗಳಲ್ಲಿ. The Chennai Shopping Mall, Station Road, opposite Public Garden, Raichur.
Bhovi ಸಮಾಜದ ಜಿಲ್ಲಾ ಘಟಕದಲ್ಲಿ ಇತ್ತೀಚೆಗೆ ಕಂಡುಬರುತ್ತಿರುವ ಸಂಘಟನೆ ಸಂಬಂಧಿತ ಗೊಂದಲಗಳ ಕುರಿತು ರಾಯಚೂರು ಜಿಲ್ಲಾ ಭೋವಿ ಸಂಘದ ಅಧ್ಯಕ್ಷರಾದ ಹನುಮಂತಪ್ಪ ಸ್ಪಷ್ಟನೆ ನೀಡಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ತಾವು ರಾಜೀನಾಮೆ ನೀಡಿದ್ದಾರೆ ಎಂಬ ವದಂತಿಗಳು ತಳ್ಳಿಹಾಕಿದ ಅವರು, ನಾರಾಯಣಸ್ವಾಮಿ ಗಬ್ಬೂರು ಅವರ ನೇತೃತ್ವದ ಸಿದ್ದರಾಮೇಶ್ವರ ಗುಡಿಯ ನಿರ್ವಹಣೆಯ ಕುರಿತಾದ ಲೆಕ್ಕಪತ್ರಗಳು ಹಾಗೂ 3 ವರ್ಷಗಳಿಂದ ಗುಡಿ ಸ್ಥಗಿತಗೊಂಡಿರುವ ವಿಚಾರ ಸಭೆಯಲ್ಲಿ ಚರ್ಚೆಗೆ ವಿಷಯವಾಗಿತ್ತು. ಎಸಿ ಬಿಲ್ಲು ಸೇರಿದಂತೆ ಲೆಕ್ಕಪತ್ರಗಳನ್ನು ತೆರೆದಿಡುವಂತೆ ಬೇಡಿಕೆ ಇಟ್ಟಿದ್ದು, ಇದುವರೆಗೆ ದಾಖಲೆಗಳನ್ನು ಸಮಾಜದ ಮುಂದೆ ಇಟ್ಟಿಲ್ಲ ಎಂದ ಅವರು, ಸಂಘದೊಳಗಿನ ಅಸ್ಥಿರತೆ ಇಚ್ಛಿತ ಪ್ರಕ್ರಿಯೆಯಲ್ಲ, ರಾಜೀನಾಮೆ ಸಲ್ಲಿಸಿಲ್ಲ, ಸದಸ್ಯರ ಬಹುಮತದಿಂದ ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದು ಅವಧಿ ಮುಗಿಯುವವರೆಗೂ ಮುಂದುವರಿಯುತ್ತೇನೆ. ಕೆಲವು ವ್ಯಕ್ತಿಗಳು ಅನಧಿಕೃತವಾಗಿ ಸಮಾಜದ ಪರವಾಗಿ ನಿರ್ಧಾರ ತೆಗೆದುಕೊಳ್ಳುತ್ತಿರುವುದು ಖಂಡನೀಯ ಎಂದು ಹೇಳಿದರು. ಒಂದು ವೇಳೆ ಇದೇ ರೀತಿಯ ವರ್ತನೆ ಮುಂದುವರೆಸಿದರೆ ಕಾನೂನು ಮೊರೆ ಹೋಗುತ್ತೇನೆ ಎಂದು ಎಚ್ಚರಿಸಿದರು.
ನನ್ನನ್ನು ಚುನಾವಣೆಯಲ್ಲಿ ತಾಲೂಕು ಚುನಾವಣೆಯಲ್ಲಿ ಆರಿಸಿದ್ದಾರೆ. ತಾಲೂಕು ಮತ್ತು ಜಿಲ್ಲಾ, ನಗರ ಎಲ್ಲರೂ ಬಂದು ಒತ್ತಡ, ಯಾರು ಮಾಜಿ ಲಕ್ಷ್ಮಣ ಫುಲ್ ಒತ್ತಡ ಮಾಡಿದರು. ಗುಡಿ 3 ವರ್ಷ ಕಾಲ ನಿಂತಿದೆ, ಆ ಗುಡಿಯನ್ನು ಪ್ರಾರಂಭ ಮಾಡಿಸು ಅಂತಂದರೆ ನನಗೆ ಒತ್ತಡ ಮಾಡಿದರು. ಯಾರು ಕೇಳ್ಬೇಕು ನಾನು ಅಂತಂದರೆ ಗುಡಿಯ ಅಧ್ಯಕ್ಷ ನಾಗರಾಜು ಅವ್ರನ್ನ ಕೇಳಿ, ಗುಡಿ ಯಾಕೆ ನಿಂತಿದೆ ಅಂತ ಕೇಳಿ ಅಂತಂದರು. ನಾನಂದೆ ಅವರಿಗೆ, ನೋಡಪ್ಪ, ನೀವು ಅಧ್ಯಕ್ಷರಿದ್ದಾಗ ನೀವೇನು ಮಾಡಿಲ್ಲ, ಅಲ್ಲಿ ನೀವೇನು ಮಾಡಿದ್ರಲ್ಲಿ ನನಗೆ ಒತ್ತಡ ಮಾಡಕತ್ತೀರಿ ಅಂತ ನಾನು ಕೇಳಿದೆ ಅವರು. ಏ ಇಲ್ಲಪ್ಪ, ನಮ್ದು ಎಲ್ಲ ಮುಗಿತಲ್ಲ, ಮತ್ತು ನೀವು ಗೆದ್ದಿರಿ, ನೀವು ಕೇಳ್ಬೇಕಂತಂದು. ಸರಿ ಅಂತೇಳಿ ನಾನು ಮೀಟಿಂಗ್ ಮಾಡಿದ್ದೀನಿ ಸರ್. ಮೀಟಿಂಗ್ನಲ್ಲಿ ಸಭೆ ಕರೆದು ಎಲ್ಲರಿಗೂ ನಾನು ತಿಳಿಸಿದ್ದೀನಿ. ತಿಳಿಸಿ ನಾಗರಾಜನ್ ಕೇಳಿದರೆ ಇವ್ನು ನಾರಾಯಣ ಏನಂತಾನೆ, ನೀನು ಗುಡಿಗೆ ಸಂಬಂಧ ಇಲ್ಲ. ನನ್ನ ಸಂಬಂಧ ಇಲ್ಲವೇನು ಸರ್?
ನೀವು ಅವ್ರನ್ನ ಕೇಳ್ಬೇಕು, ಅವ್ರು ಕರೆದ ಸಭೆ ಕರೆದಾಗ ನೀವು ಹೋಗಿಲ್ವಲ್ಲ?
ಕೇಳಿನಿ ಸಮಾಜದಲ್ಲಿ ಕೇಳಿ ಸರ್,
ಅವರು ಸಭೆಗಳು ಎಲ್ಲರೂ ಕೂಡಿದಾಗ ನೀವ್ ಯಾಕೆ ಹೋಗ್ಲಿಲ್ಲ?
ಕೇಳಿನಿ, ಹೋಗಿನಿ ಸರ್, ಹೋಗಿನಿ, ಕೇಳಿನಿ, ತಾಲೂಕು ಎಲ್ಲರನ್ನ ಕರೆಸೀನಿ.
ಮತ್ತೆ ಅದೇ ನೀವಿದ್ದಾಗ ಬೇರೆಯವ್ರನ್ನ ಅಧ್ಯಕ್ಷರು ಮಾಡ್ತಾರೆ, ನೀವು ರಾಜೀನಾಮೆ ಕೊಡದೆ, ನೀವು ರಾಜೀನಾಮೆ ಕೊಡದೆ ಬೇರೆಯವ್ರನ್ನ ಹೇಗ ಅಧ್ಯಕ್ಷರು ಮಾಡ್ತಾರೆ?
ಓಕೆ, ಹಾಂ, ಅದೇ ನೋಡಿ, ಅದೇ ನಾನು ಕೇಳಕತ್ತೀನಿ, ಹೆಂಗೆ ಮಾಡ್ತಾರೆ ಅವರು?
ಮತ್ತೆ ಅಲ್ಲಿ ನೀವ್ ಯಾಕೆ ಕೇಳಲಿಲ್ಲ? ಅಲ್ಲಿ ನೀವ್ ಯಾಕೆ ಇಲ್ಲ ಸಭೆಗ ಎಲ್ಲರೂ ಒಪ್ಪಿರ್ತಾರ ಅಂತಂದು ಹೇಳಿದ್ರಲ್ಲ.
ಸಭೆ ಕೇಳೀನಿ ಸರ್, ಸಭೆನೇ ಕೇಳೀನಿ. ಅಲ್ಲ ಸರ್, ತಿಂಗಳಾಗ 3 ಮೀಟಿಂಗ್ ಇದ್ರೆ, 3 ಮೀಟಿಂಗ್ ಅಂದ್ರೆ ಮತ್ತೆ ಸಮಾಜ ಕೆಲಸಗಳು ಇರ್ತಾವೆ, ಅಲ್ಲಿಂದ ಹೋಗ್ತಾ ಇರ್ತೀನಿ. ಮತ್ತೆ ನನ್ನ ಮನೆ ಕೆಲಸ ಇರಲ್ಲ, ಮೀಟಿಂಗ್ ಮಾಡ್ಕೊಳಕ್ ಕುಂದ್ರಲ್ಲ ನಾನು, ಬೇರೆ ಕೆಲಸ ಇಲ್ವಲ್ಲ ನನಗೆ. ಒಂದು ತಿಂಗಳ 3-4 ಇರ್ತಾವೆ ಮೀಟಿಂಗ್ಗಳು, ನನ್ನ ಕೆಲಸ ಇಲ್ಲ.
ಅದೇ ಕೇಳ್ಬೇಕಲ್ರಿ ಈಗ ಅವ್ರಿಗೆ ಸಮಸ್ಯೆ ಬಗೆಹರಿಬೇಕ ನಿಮ್ದು ಇದಾದ್ರೆ.
ಕೇಳೀನಿ ಸರ್, ಕೇಳೀನಿ ಕುಂದ್ರೆ ಸರ್, ಅದು ಅಲ್ಲಿ
ಈಗ ನಿಮ್ ಜೊತೆ ಈಗ ಯಾರದಾರ ಹಳೆ ಬಾಡಿ
ಕುಡಿಸಿ ಅವ್ರ ಜನಕ್ಕೆ ಕುಡಿಸಿ ನನಗೆ ಒಂದೊಂದು ಮಾತು ಅನಿಸ್ತಾರಲ್ಲಿ, ಅವಮಾನ ಮಾಡ್ತಾರಲ್ಲಿ. ನನ್ನ ಅವಮಾನ 3 ವರ್ಷಗಳ ಕಾಲದಿಂದ ಅವಮಾನ ಪಡ್ತಾನೆ ಇದ್ದೀನಿ ನಾನು.
ಕಂಪ್ಲೇಂಟ್ ಕೊಡ್ರಿ, ಅವಮಾನ ಮಾಡಿ.
ಇದು ನಾನು ಇವತ್ತು ನಾನು ಹೇಳ್ತಾ ಇದ್ದೀನಿ ಸರ್, ನಾನು ರಾಜೀನಾಮೆ ಕೊಡುವವರೆಗೆ ಯಾವ ಅಧ್ಯಕ್ಷರ ಸ್ಥಾನಕ್ಕೆ ಬರುವುದಿಲ್ಲ, ಬರಬಾರ್ದು. ಒಂದು ವೇಳೆ ಬಂದರೆ ನ್ಯಾಯಾಲಯಕ್ಕೆ ಹೋಗ್ತೀನಿ, ಇದು ಖಂಡಿತ. ಯಾಕಂದ್ರೆ ನಾನು ಅವಮಾನ ಆಗ್ತಾ ಇದೆ. ನಾನು ಏನು ಮಾಡಿದೆ, ನಾನು ತಪ್ಪುಗಳು ತೋರಿಸ್ರಿ, ಏನು ಮಾಡಿಲ್ಲ. ಕುಲ ಕಸಬಿಗೆ ಎಲ್ಲ ಸಾಮಾನುಗಳನ್ನು ಕೊಡಿಸಿದ್ದೀನಿ ಗ್ರಾಮಾಂತರದಲ್ಲಿ 3 ವರ್ಷ.
ಆಯ್ತು, ಅಧ್ಯಕ್ಷರಾಗಿರಿ ಮಾಡಿರಿ. ಈಗ ಮುಂದೆ ಏನು, ಮುಂದೆ ಏನು?
ನನ್ನ ಕೆಲಸ ನಾನು ಮಾಡ್ಕೊಂಡು ಹೊಂಟೀನಿ. ಮುಂದೆ ನಾನು ಏನು ಸರ್, ಯಾರು ಅವ್ರು ನಾರಾಯಣ ಸ್ವಾಮಿ ಅಧ್ಯಕ್ಷ ಅಂದರೆ ಬೇರೆಯವ್ರು ಯಾರನ್ನಾದರೆ ನಾನು ರಾಜೀನಾಮೆ ಕೊಡುವವರೆಗೂ ಯಾರೂ ಅಧ್ಯಕ್ಷರು ಆಗುವಂತಿಲ್ಲ.
ಈಗ ಆಯ್ತಲ್ಲ.
ಭೋವಿ ಸಮಾಜದ ಬಂಧುಗಳೇ, ರಾಯಚೂರು ಜಿಲ್ಲಾ ಮತ್ತು ತಾಲೂಕಿನ ಗ್ರಾಮಾಂತರ ಮತ್ತು ನಗರದ ಆದ ನಾನು ಶ್ರೀ ಹನುಮಂತು ರಾಯಚೂರು ಜಿಲ್ಲಾ ಅಧ್ಯಕ್ಷರು ರಾಜೀನಾಮೆ ಮಾಡಿರುವುದಿಲ್ಲ. ಶ್ರೀ ನಾರಾಯಣ ಸ್ವಾಮಿ ಗೊಬ್ಬೂರ್ ಇವರ ಶ್ರೀ ಶ್ರೀ ಸಿದ್ದರಾಮೇಶ್ವರ ಗುಡಿಯ ಸಮಿತಿ ಅಧ್ಯಕ್ಷರು ಮತ್ತು ಜಿಲ್ಲಾ ಮಾಜಿ ಅಧ್ಯಕ್ಷರು ಲಕ್ಷ್ಮಣ್ ರಾಯಚೂರು ಇವರು 3 ವರ್ಷಗಳ ಕಾಲ ಗುಡಿ ನಿಂತಿದೆ ಎಂದು ಲಕ್ಷ್ಮಣ್ ಹೇಳಿರುತ್ತಾರೆ. ಆಗ ನಾನು ನಾಗರಾಜ್ ಖಜಾಂಚಿಯವರನ್ನು ಗುಡಿಯನ್ನು ಪ್ರಾರಂಭ ಮಾಡಲಿಕ್ಕೆ ಇರುವುದಾಗಿ ತುಂಬ ತುರ್ತು ಮಾಡಿರುತ್ತೇನೆ. ನಾನು ಜಿಲ್ಲಾಧ್ಯಕ್ಷರಾದ ಸಭೆಯನ್ನು ಕರೆದಿರುತ್ತೇನೆ. ಆದರೆ ಸಭೆಯನ್ನು ಕರೆದ ಮೇಲೆ ಸಭೆಯಲ್ಲಿ ಗುಡಿಯ 3 ವರ್ಷಗಳ ಕಾಲ ಕಳೆದರೂ ಯಾಕೆ ಪ್ರಾರಂಭ ಮಾಡಿಲ್ಲ ಎಂದು ಸಭೆಯನ್ನು ಕೇಳಿರುತ್ತೇನೆ. ಆದರೆ ನನಗೆ ಆ ಸಭೆಯನ್ನು ಗುಡಿಯ ಮತ್ತು ನಿನಗೆ ಸಂಬಂಧ ಇರುವುದಿಲ್ಲ ಎಂದು ನಾರಾಯಣ ಸ್ವಾಮಿ ಹೇಳಿರುತ್ತಾರೆ. ನಿನ್ನ ಅಧ್ಯಕ್ಷ ಸ್ಥಾನ 3 ವರ್ಷಗಳ ಕಾಲ ಮುಗಿದಿದೆ, ನೀನು ರಾಜೀನಾಮೆ ನೀಡಿ ಎಂದು ಸಭೆಯಲ್ಲಿ ಮಾತನಾಡಿರುತ್ತಾರೆ. ಆದರೆ ನನ್ನನ್ನು ಜಿಲ್ಲಾಧ್ಯಕ್ಷರಾಗಿ ಭೋವಿ ಸಮಾಜದ ಎಲ್ಲರೂ ಬಂದು ನನ್ನ ಚುನಾವಣೆಯನ್ನು ಆಯ್ಕೆ ಮಾಡಿರುತ್ತಾರೆ ಎಂದು ಹೇಳಿರುತ್ತೇನೆ. ಗುಡಿಯ ಲೆಕ್ಕಪತ್ರಗಳು ಕೇಳಿದ್ದಕ್ಕೆ CC ಬಿಲ್ಲನ್ನು ನಾವುಗಳು ತಂದು ತೋರಿಸುತ್ತೇವೆ ಹೇಳಿದರು. ಇದುವರೆಗೂ CC ಬಿಲ್ಲನ್ನು ತಂದು ತೋರಿಸಿರುವುದಿಲ್ಲ. ಒಂದು ವೇಳೆ ನೀವುಗಳು ತರದೇ ಹೋದರೆ ನಾನು ತರುತ್ತೇನೆ ಎಂದು ಸಭೆಯ ಮುಂದೆ ಹೇಳಿರುತ್ತೇನೆ. ಆದರೆ ಇವರುಗಳು CC ಬಿಲ್ಲನ್ನು ತಂದು ತೋರಿಸುತ್ತಾರೆ ಎಂದು ಭಯಭೀತರಾಗಿದ್ದಾರೆ. ತದನಂತರ ಮಡ್ಡಿಪೇಟೆ ಮತ್ತು ದೇವಿನಗರದ ಸಮಾಜದವರನ್ನು ಮಾತ್ರ ಇಟ್ಟುಕೊಂಡು ಅಧ್ಯಕ್ಷರನ್ನು ಮಾಡಿರುತ್ತಾರೆ. ಇದು ಸರಿಯಲ್ಲ ಎಂದು ತಿಳಿಸಿರುತ್ತೇನೆ. ನಾನು ರಾಜೀನಾಮೆ ನೀಡುವವರೆಗೆ ಬೇರೆ ಯಾರೂ ಅಧ್ಯಕ್ಷರಾಗಿರುವುದಿಲ್ಲ. ರಾಯಚೂರು ನಗರದ ಜಲಾಲ್ ನಗರದ ರುದ್ರಭೂಮಿ ಮಾನ್ಯ ಶ್ರೀ ಅಂಬರೀಶ್ ನಾಯಕ್ ಮಾಜಿ ಸಂಸದರು 5 ಲಕ್ಷ ರೂಪಾಯಿಗಳನ್ನು ನೀಡಿರುತ್ತಾರೆ. ಆದರೆ ಯಾವುದೇ ಕಾಮಗಾರಿಗಳನ್ನು ಕೆಲಸವನ್ನು ಮಾಡದೇ ನಿಲ್ಲಿಸುತ್ತಾರೆ. ಶ್ರೀ ಶ್ರೀ ಸಿದ್ದರಾಮೇಶ್ವರ ವೃತ್ತ ಎಂದು ಸಾರಿಗೆ ಸಂಸ್ಥೆ ಟಿಕೆಟ್ನಲ್ಲಿ ಬರುವ ಹಾಗೆ ಮಾಡಿರುತ್ತೇನೆ. ಹಾಗೂ ಎಲ್ಲ ಗ್ರಾಮಾಂತರಗಳಲ್ಲಿ ಕುಲಕಸಬು ಸಾಮಗ್ರಿಗಳನ್ನು ಕೊಡಿಸಿರುತ್ತೇನೆ ಮತ್ತು ನಮ್ಮ ಕುಲಕ್ಕೆ ಹೋಗುವ ರುದ್ರಭೂಮಿಗೆ 50 ಲಕ್ಷ ರೂಪಾಯಿಗಳನ್ನು ಸನ್ಮಾನ ಶ್ರೀ ಕುಮಾರ್ ನಾಯಕ್ರವರಿಗೆ ನೀಡಲು ಮನವಿ ಮಾಡಿರುತ್ತಾರೆ ಎಂದು ವಂದನೆಗಳೊಂದಿಗೆ ತಮ್ಮ ವಿಶ್ವಾಸಿ ಹನುಮಂತು.